ಅಮ್ಮ ಜಗಜ್ಜನನಿ ಜಗನ್ಮಾತೆ, ನಿನ್ನ ಆಟವನ್ನು ಬಲ್ಲವರಾರಮ್ಮ. ನೀನಾಡಿಸಿದ ಆಟದಲ್ಲಿ ಕೈಗೊಂಬೆಗಳಮ್ಮ ನಾವು. ನಮ್ಮ ಮಾವನವಾದ ವೀರಪ್ಪ ನಾಯಕನ ಮನೆತನವೆಂದರೆ ನ್ಯಾಯವಂತರ ಮನೆತನ. ನ್ಯಾಯದಿಂದ ಬಾಳಿದವರ ಒಂದು ಕಲ್ಲು ಸಹ ಬಡಿದಿಲ್ಲ ಅನ್ನುತ್ತಾರೆ. ಆದರೆ ಹಾಲು ಜೇನಿನಂತಿದ್ದ ನನ್ನ ಅಕ್ಕನ ಸಂಸಾರವನ್ನ ಒಡೆದು ಚಿತ್ರ ಚಿತ್ರ ಮಾಡಿಬಿಟ್ಟಲ್ಲಮ್ಮ. ನಿನಗೆ ಕರುಣೆ ಅನ್ನುವುದೇ ಇಲ್ಲೇನಮ್ಮ? ನನ್ನ ಅಕ್ಕ ಹಂತಕರ ಕೈಯಲ್ಲಿ ಬಲಿಯಾಗಿ ಹೋದಳು. ಅಂದಿನಿಂದ ಇಂದಿನವರೆಗೂ ನನ್ನ ಮಾವ ವೀರಪ್ಪ ನಾಯಕ ಎಲ್ಲಿರುವನೋ ಏನು. ಇದ್ದ ಇಬ್ಬರು ಅಳಿಯಂದರಲ್ಲಿ ಒಬ್ಬ ಅಳಿಯ ಗರುಡ ಮಾತ್ರ ನನ್ನ ಬಲಿರುವನು. ಇನ್ನೊಬ್ಬ ಅಳಿಯ ಚಿಕ್ಕವನಿರುವಾಗಲೇ ಕಣ್ಮರೆಯಾಗಿ ಹೋದ. ಅಂದಿನಿಂದ ಇಂದಿನವರೆಗೂ ನನ್ನ ಹೆಂಡತಿ ಸಾವಿತ್ರಿ ಅದೇ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದಾಳೆ.
ರೀ, ಯಾಕ್ರಿ ಮನಸ್ತಾಪ ಮಾಡ್ಕೊಂಡು ಮಾತಾಡ್ತಿದ್ದೀರಲ್ಲ, ಏನಾಯ್ತು?
ಕೆಲವೊಂದು ಮನಸ್ತಾಪಗಳು ಸಾವಿತ್ರಿ ಪಂಜರದ ಹಕ್ಕಿಯಂತೆ ಮೂಡಿಬಿಡುತ್ತವೆ. ಯಾರ ಮುಂದೂ ಹೇಳಕ್ಕೂ ಆಗೋದಿಲ್ಲ, ಮನಸ್ಸಿನಲ್ಲಿಟ್ಟುಕೊಂಡು ಉಡಕ್ಕೂ ಆಗೋದಿಲ್ಲ. ನಿಮ್ಮ ಮನೆತನ ಮೇಲಾದ ಅನ್ಯಾಯವನ್ನ ಜ್ಞಾಪಿಸಿಕೊಂಡು ಅಷ್ಟೇ.
ಸ್ವಾಮಿ, ನೆಲವನ್ನು ಬಿಟ್ಟು ಎತ್ತರಕ್ಕೆ ಹಾರುವ ಹಕ್ಕಿಗೆ ಏಣಿಯೇ ಇಲ್ಲ, ನಿಂತ ಮರಗಳಿಗೆ ದಣಿವೇ ಇಲ್ಲ, ರಭಸವಾಗಿ ಹರಿಯುವ ನದಿಗಳಿಗೆ ಆಯಾಸವೇ ಇಲ್ಲ, ಈ ಬೆಟ್ಟ ಗುಡ್ಡಗಳಿಗೆ ಹಸಿವೇ ಇಲ್ಲ, ಧಗ ಧಗ ಅಂತ ಉರಿಯುತ್ತಿರುವ ಈ ಬೆಂಕಿಗೆ ನೋವೇ ಇಲ್ಲ. ಇನ್ನು ಈ ನಮ್ಮ ವಿಧಿ ಆಟಕ್ಕೆ ಕರುಣೆ ಎಲ್ಲಿಂದ ಬರ್ಬೇಕು ರೀ? ಕರುಣೆ ಎಲ್ಲಿಂದ ಬರ್ಬೇಕು? ಯಾಕಂದ್ರೆ ಜೇನುಗೂಡಿನಂತಿರುವ ನನ್ನ ಸಂಸಾರ ಚಿತ್ರ ವಿಚಿತ್ರವಾಗಿ ಹೋಯಿತ್ರಿ. ನಮ್ಮ ಸಂಸಾರವೆಲ್ಲ ಸರ್ವನಾಶ ಆಗಿ ಹೋಯಿತು ಸ್ವಾಮಿ, ಸರ್ವನಾಶವಾಗಿ ಹೋಯಿತು. ಅಲ್ಲ, ಇದು ಧರ್ಮವಂತರ ಕಾಲವಲ್ಲ ರೀ. ಅನ್ಯಾಯ, ಮೋಸ, ವಂಚನೆ, ಬರೀ ದುಷ್ಟರು ತುಂಬಿಕೊಂಡು ಬದುಕುತ್ತಿರುವಂತಹ ಸಮಾಜವಿದು. ಇಂಥ ಸಮಾಜದಲ್ಲಿ ಎಲ್ಲಿದೆ ಧರ್ಮ, ಎಲ್ಲಿದೆ ನ್ಯಾಯ, ಎಲ್ಲಿದೆ ಸತ್ಯ?
ಇಲ್ಲ ರೀ, ನಮ್ಮಂತ ಧರ್ಮವಂತರ ಬದುಕುವಂತ ಕಾಲ ಇದು ಅಲ್ಲ ರೀ, ಇದು ಅಲ್ಲ. ನೋಡಿ, ಇಂದಿನದೆಲ್ಲ ನೆನಪಿಸ್ಕೊಂಡ್ರೆ ಏನು ಪ್ರವೇಶನವೇ ಇಲ್ಲ. ಕಳೆದುಕೊಂಡಿದ್ದನ್ನ ನಾವು ನೆನಪಿಸ್ಕೊಂಡ್ರೆ ಮರಳಿ ನಮಗೆ ದೊರಕುವುದೇ ಇಲ್ಲ ರೀ, ಯಾವುದೂ ಇಲ್ಲ.
ಸಾವಿತ್ರಿ, ಗಂಧ ತಿಕ್ಕಿದಷ್ಟು ಸುಗಂಧ ಸೂಸುವುದು, ಕಬ್ಬು ಜಿಗಿದಷ್ಟು ಸಿಹಿ ಕೊಡುವುದು, ಚಿನ್ನ ಹೊಡೆದಷ್ಟು ಹೊಳಪು ಕೊಡುವುದು. ಆದರೆ ನಮ್ಮ ಜೀವನ ಹಾಗಲ್ಲ ಸಾವಿತ್ರಿ. ಸುಖ ದುಃಖಗಳು ಈ ಮಾನವನ ಪಡೆದವರ. ಈ ವರ ಪಡೆದ ಮಾನವನಿಗೆ ಕಷ್ಟ ಸುಖಗಳು ಬರುವುದು ಸಹಜ. ಅವುಗಳನ್ನು ಅನುಸರಿಸಿ ಬಾಳುವುದೇ ನಿಜವಾದ ಜೀವನ ಸಾವಿತ್ರಿ.
ನಿಜ ರೀ, ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವಾಗಾಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕೆ ಆದ ನೋವುಗಳನ್ನೆಲ್ಲ ಮರೆಸುವುದಕ್ಕಂತೆ ಆ ದೇವರು ನಿಮ್ಮಂಥ ಪತಿಯನ್ನು ನನಗೆ ಕಲ್ಪಿಸಿಕೊಂಡಿರ್ಬೇಕಾದ್ರೆ ನೋಡಿ, ನಿಮ್ಮಂಥ ಪತಿ ಸಿಕ್ಕಿದ್ದು ನನ್ನ ಭಾಗ್ಯ ರೀ, ಅದು ನನ್ನ ಭಾಗ್ಯ. ಅಷ್ಟೇ ಅಲ್ಲ ರೀ, ಏಳೇಳು ಜನ್ಮ ನಾನು ಹುಟ್ಟಿ ಬಂದರೂ ಕೂಡ ಪ್ರತಿ ಜನ್ಮದಲ್ಲೂ ನೀವೇ ನನ್ನ ಪತಿ ಆಗ್ಬೇಕು ಅಂತ ಆ ದೇವರಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಸಾವಿತ್ರಿ, ನಿನ್ನಂತ ಸತಿಯನ್ನು ಪಡೆಯಬೇಕಾದರೆ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ಏನೋ. ಸಾವಿತ್ರಿ, ಇನ್ನು ಮುಂದೆ ನಿನಗೆ ಯಾವ ನೋವು ಬರದ ಹಾಗೆ ಧರ್ಮದಿಂದ ದುಡಿದು ಮಣ್ಣಿನ ಮಗನಾಗಿ ನನ್ನ ಸತಿ ಅಷ್ಟೇ ಅಲ್ಲ, ನನ್ನ ಧರ್ಮ ಪತ್ನಿಯಾದ ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ ಸಾವಿತ್ರಿ, ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ.
ಸ್ವಾಮಿ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಹಿರಿಯರು ಹೇಳಿದ್ದನ್ನ ನೀವು ಕೇಳಿಲ್ಲವೇ? ನನ್ನನ್ನ ರಾಣಿ ಮಹಾರಾಣಿ ತರ ನೋಡ್ಕೋಬೇಕಂತ ಹಗಲಿರುಳು ನೀವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಈ ನಿಮ್ಮ ದೇಹಕ್ಕೆ ಬೇಸರವೇ ಇಲ್ವೇನ್ರಿ? ನೋಡಿ, ಗಂಡನಿಗೆ ಸ ಕಷ್ಟದಲ್ಲಿ ಬಿಟ್ಟು ಮನೆಯಲ್ಲಿ ಸುಖವಾಗಿ ಜೀವನ ಸಾಗಿಸುವ ಹೆಂಡತಿ ಅವಳು ಯಾವ ಕಾಲಕ್ಕೂ ಸುಖವಾದ ಹೆಂಡತಿ ಅಲ್ಲರಿ. ಗಂಡನಿಗೆ ಕಷ್ಟವೇ ಬರಲಿ ಸುಖವೇ ಬರಲಿ, ಅದರಲ್ಲಿ ಸಮಭಾಗ್ಯ ಆಗಿ ನಡೆಯುವಳು ನಿಜವಾದ ಸತಿ ರೀ. ಅಂಥವಳನ್ನ ದೇವರು ಮೆಚ್ತಾನೆ. ಅದೇ ಪತಿಯನ್ನು ತಿರಸ್ಕಾರ ಮಾಡಿ ನಡೆಯುವ ಸತಿಯನ್ನು ಆ ದೇವರು ಯಾವ ಕಾಲಕ್ಕೂ ಮೆಚ್ಚ.
ಇದೇ ಕಣೆ ಸತಿಪತಿಗಳ ಬಾಂಧವ್ಯ ಎಂದರೆ. ನಾನು ಹಗಲಿರುಳು ದುಡಿದರೆ ನನಗೆ ನೋವಾಗುತ್ತದೆ ಅನ್ನುತ್ತೀಯಲ್ಲ, ಎಂಥ ವಿಶಾಲ ಹೃದಯದವಳೇ ನೀನು.
ಸತಿಪತಿಗಳು ಒಂದಾದ ಭಕ್ತಿ.
ಸಾವಿತ್ರಿ, ಇನ್ನು ಮುಂದೆ ನನ್ನ ಜೀವ ಇರುವವರೆಗೂ ನಿನ್ನನ್ನು ನನ್ನ ಕಣ್ಣ ದೃಷ್ಟಿಯಂತೆ ನೋಡಿಕೊಳ್ಳುತ್ತೇನೆ ಸಾವಿತ್ರಿ.
ರೀ, ಎಷ್ಟು ಪ್ರೀತಿ ರೀ ನನ್ನ ಮೇಲೆ ನಿಮಗೆ, ಅದೆಷ್ಟೊಂದು ಪ್ರೀತಿ ನೋಡಿ. ಹಗಲು ರಾತ್ರಿ ಅನ್ನದೇ ಇಷ್ಟೊಂದು ಪ್ರೀತಿ ಮಾಡುವ ಗಂಡ ನನಗೆ ದೊರಕಿದ್ದಾನಂದ್ರೆ ನಿಜವಾಗ್ಲೂ ನಾನು ಪುಣ್ಯವಂತಿರಿ ನೋಡಿ. ಈ ನನ್ನ ಜೀವ ಇರುವರೆಗೂ ಈ ನಿಮ್ಮ ಪ್ರೀತಿ ಯಾವ ಕಾಲಕ್ಕಾದ್ರೂ ಹೇಗೆ ಇರ್ಬೇಕನ್ನೋದೇ ನನ್ನ ಆಸೆ ರೀ. ಒಂದ್ ವೇಳೆ ಆ ಭಗವಂತ ನನಗೇನಾದ್ರೂ ಸಾವನ್ನು ಅಂತ ಕೊಟ್ಟಿದ್ರೆ ಅದು ನಿಮ್ಮ ಮಡಿಲಲ್ಲೇ ಆಗ್ಬೇಕು. ಮುತ್ತೈದೆ ಸಾವನ್ನೇ ನಾನು ಪಡಿಬೇಕ್ರಿ. ನಿಮ್ಮ ಕಣ್ಣು ಮುಂದೆನೆ ಮುತ್ತೈದೆ ಸಾವನ್ನು ನಾನು ಪಡಿಬೇಕು.
ಯಾಕೆ ಸಾವಿತ್ರಿ ಹೀಗೆಲ್ಲ ಮಾತನಾಡುತ್ತಿರುವೆ? ನೀನು ಹೀಗೆ ಮಾತನಾಡಿದರೆ ನನ್ನ ಹೃದಯ ಒಡೆದು ಚೂರಾಗುವುದಿಲ್ಲವೇ?
ಅಯ್ಯೋ, ಹಾಗೆಲ್ಲ ಮಾತಾಡಬೇಡಿ. ಅತಿ ಪ್ರೀತಿಯಿಂದ ನೀವು ನನ್ನನ್ನು ವರ್ಣೆ ಮಾಡ್ತೀರಲ್ಲ, ಅದೇ ಪ್ರೀತಿಯಿಂದ ನಾನು ನಿಮಗೆ ಈ ರೀತಿ ಮಾತಾಡಿದೆ ಅಷ್ಟೇ.
ಹೋಗಲಿ ಬಿಡು ಸಾವಿತ್ರಿ, ನನಗೆ ಹೊಟ್ಟೆ ತುಂಬಾ ಹಸಿತಾ ಇದೆ, ನಡೆ ಊಟ ಬಡಿಸು ನಡೆ.
ಅಯ್ಯಯ್ಯೋ, ಏನು ಅಂದ್ರೆ ಈ ನಿಮ್ಮ ಭಾವನಾತ್ಮಕಳ ಮಾತುಗಳನ್ನು ಕೇಳುತ್ತಾ ನಿಮಗೊಂದು ವಿಷಯ ಹೇಳುತ್ತಾನೆ ನಾನು ಮರ್ತುಬಿಟ್ಟೆ. ಆ ರೀ, ಅದು ನೀವು ಆ ಅದನ್ನು
ಯಾಕೆ ಸಾವಿತ್ರಿ ಇಷ್ಟೊಂದು ನಾಚುತ್ತಿರುವೆ? ನೀನು ನಾಚುತ್ತಿರುವುದನ್ನು ನೋಡಿದರೆ ಏನೋ ಸಂತೋಷ ಸುದ್ದಿ ಸುದ್ದಿ ಇರಬೇಕು. ಹೇಳು, ಬೇಗ ಹೇಳು, ನನ್ನ ಮನಸ್ಸು ತಿಳಿಪಡಿಸ್ತಾ ಇದೆ.
ಅಯ್ಯಯ್ಯಯ್ಯೋ, ಸಮಾಧಾನ ರೀ, ಸಮಾಧಾನ. ಏನಿಲ್ಲ, ನಾನೀಗ ಅದೇ ರೀ, ನೀವು ಅಪ್ಪ ಆಗ್ತಾ ಇದ್ದೀರಾ, ನಾನು ಅಮ್ಮ ಆಗ್ತೀನಿ. ಇಷ್ಟೇಪ್ಪ.
ಏನು, ನಾನು ತಂದೆ ಆಗ್ತಾ ಇದ್ದೀನ, ನೀನು ತಾಯಿ ಆಗ್ತಾ ಇದ್ದೀಯ?
ಹ್ಮ್ ಹ್ಮ್
ಎಂತ ಸಂತೋಷ ಸುದ್ದಿ ಹೇಳಿದೆ ಸಾವಿತ್ರಿ. ನನ್ನ ಮನೆಯ ವಾರಸುದಾರನಿಗೆ ಜನ್ಮ ನೀಡುವ ಜನ್ಮದಾತೆ, ನನ್ನ ಬಾಳಿನ ಭಾಗ್ಯ ದೇವತೆ, ನನ್ನ ಮನೆ ಬೆಳಗುವ ನಂದಾದೀಪ, ನನ್ನ ಮನ ಬೆಳಗುವ ಭಾಗ್ಯ ಜ್ಯೋತಿ ಸಾವಿತ್ರಿ. ನಿನ್ನನ್ನು ಎಷ್ಟು ವರ್ಣನೆ ಮಾಡಿದ್ರು ಸಾಲದು ಸಾವಿತ್ರಿ, ಎಷ್ಟು ವರ್ಣನೆ ಮಾಡಿದ್ರು ಸಾಲದು.
ಅಬ್ಬಬ್ಬಬ್ಬಬ್ಬಬ್ಬಾ, ಏನಿದು ರಾಯರು ಎಷ್ಟೊಂದು ವರ್ಣನೆ ಮಾಡ್ತಾ ಇದ್ದೀರಾ, ಏನ್ ಸಮಾಚಾರ?
ವರ್ಣನೆ ಅಲ್ಲ ಸಾವಿತ್ರಿ, ಹೆಣ್ಣೆಂಬ ದೇವತೆ ಇರದಿದ್ದರೆ ಈ ಪ್ರಪಂಚವೇ ಸೃಷ್ಟಿಯಾಗುತ್ತಿರಲಿಲ್ಲ.
ಹ್ಮ್ ಸಾಕು ಸಾಕು, ನೀವು ನನ್ನ ವರ್ಣೆ ಮಾಡೋದನ್ನ ಸಾಕು. ಯಾಕಂದ್ರೆ ಇನ್ನು ಆರು ತಿಂಗಳು ಕಳೆದ್ರೆ ಸಾಕು, ಈ ಮನೆಯ ವಾರಸ್ದಾರನ ಎತ್ತು ನಿಮ್ಮ ಕೈಯಲ್ಲಿ ಕೊಡ್ತೀನಿ. ಆವಾಗ ನೀವು ಎಷ್ಟು ಬೇಕಾದ್ರೂ ಅವನನ್ನು ವರ್ಣೆ ಮಾಡ್ಬೋದು. ಈಗ ಮೊದಲು ದಣಿದು ಬಂದಿರುವ ಈ ನಿಮ್ಮ ದೇಹಕ್ಕೆ ಊಟ ಮಾಡಿಸ್ತೀನಿ, ಬನ್ನಿ ಊಟ ಮಾಡುವಿರಂತೆ. ಬನ್ನಿ ಹೋಗೋಣ.
ನಿಂತುಕೊಳ್ಳೆ, ಸಿಹಿಯಾದ ಸುದ್ದಿ ಹೇಳಿ ಹಾಗೆ ಹೊರಟರೆ ನನ್ನ ನಿನ್ನ ಉದರದಲ್ಲಿರುವ ನನ್ನ ಕಂದನಿಗೆ ಬೇಸರವಾಗುವುದಿಲ್ಲವೇ?
ಆಹಾ, ಆ ನಿಮ್ಮ ಕಂದ ಬೇಜಾರ್ ಮಾಡ್ಕೋತಾನೋ ಇಲ್ಲೋ ಗೊತ್ತಿಲ್ಲ, ಈ ನಮ್ಮ ರಾಯರಿಗಂತೂ ಬೇಜಾರಾಗೇ ಆಗತ್ತೆ. ಏನಂತೀರ?
ಇದೇ ಸಂತೋಷಕ್ಕೆ ಒಂದು ಸುಮಧುರ ಗೀತೆ ಹಾಡಬಾರದು.
ಹ್ಮ್ ಊಟ ಮಾಡುವಿರಂತೆ.
ಹಾ ಸಾವಿತ್ರಿ, ಇದೇ ಸಂತೋಷದಲ್ಲಿ ನಿನಗೆ ಇನ್ನೊಂದು ಸಂತೋಷ ಸುದ್ದಿ ಹೇಳೋದನ್ನ ಮರ್ತು.
ಹ್ಮ್ ಹೌದಾ?
ಹಾ, ನನ್ನ ತಮ್ಮ ರಾಜೇಶ ಬಿ ಕಾಮ್ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾನೆ.
ಏನ್ರಿ ಅದು?
ಹಿಂದೆ ಊರಿಗೆ ಬರುತ್ತೇನೆಂದು ಫೋನ್ ಮೂಲಕ ಹೇಳಿದ್ದಾನೆ.
ಅಯ್ಯಯ್ಯೋ, ಮೊದ್
ಅವನು ಬಂದ ತಕ್ಷಣ ಎಲ್ಲರೂ ಸೇರಿ ಊಟ ಮಾಡಿದ್ರಾಯ್ತು.
ಆ ಮೊದ್ಲೇ ಹೇಳಿದ್ರೆ ಸಿಹಿ ಅಡಿಗೆನಾದ್ರೂ ಮಾಡ್ತಿದ್ನಲ್ಲ ರೀ.
ಅಣ್ಣ, ಅಣ್ಣ, ಅತ್ತಿಗೆ,
ಬಾ ರಾಜೇಶ, ಈಗ ಬಂದೆನು. ಅಂದ ಹಾಗೆ ಇವಳ್ಯಾರು?
ಇವರು ಇವರು ನನ್ನ ಬಾಳ ಸಂಗಾತಿ, ಅಂದರೆ ನನ್ನ ಹೆಂಡತಿ ಅಣ್ಣ.
ರಾಜೇಶ, ಏನು ಮಾತನಾಡುತ್ತಿದ್ದೆಪ್ಪ? ನಮ್ಮನ್ನ ಒಂದು ಮಾತು ಹೇಳದೆ ಮದುವೆಯಾಗಿ ಬಂದು ಬಿಟ್ಟಿಯ? ಏನು ರಾಜೇಶ, ನನ್ನ ತಮ್ಮ ಬಿ ಕಾಮ್ ಪರೀಕ್ಷೆಯಲ್ಲಿ ಪಾಸ್ ಆಗಿ ಸಿಹಿಯಾದ ಸುದ್ದಿಯೊಂದಿಗೆ ಮನೆಗೆ ಬರುತ್ತಾನೆಂದರೆ ಸಿಹಿ ಮುತ್ತು ಕೊಡುವ ಮಡದಿಯನ್ನು ಕರೆದುಕೊಂಡು ಬಂದೀಯ. ರಾಜೇಶ, ನನ್ನ ತಲೆಯ ಮೇಲಿನ ಭಾರ ಇಳೀತು ಎನ್ನಲು, ನಿನ್ನ ದಾರಿಯನ್ನ ನೀನೇ ಕೊಂಡು ಕಂಡುಕೊಂಡಿ ಎನ್ನಲು. ರಾಜೇಶ, ಇನ್ನು ಮುಂದೆ ನನ್ನ ಮನೆಯಲ್ಲಿ ನಿಮಗೆ ಜಾಗವಿಲ್ಲ, ಮನೆ ಬಿಟ್ಟು ತೊಲಗಿ ಆಚೆ.
ಹಾಗೆಲ್ಲ ಮಾತನಾಡಬೇಡಿ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ರಾಜೇಶ, ಯಾಕಪ್ಪ ಯಾಕೆ ಈ ತರ ಮಾಡಕ್ ಹೋದೆ? ಅಂದ್ರೆ ನಿನ್ನ ಪಾಲಿಗೆ ಅಣ್ಣ ಅತ್ತಿಗೆರು ಸತ್ತೋದ್ರ ಅಂತ ತಿಳ್ಕೊಂಡಿದೀಯೇನು? ಮದ್ವಿ ಮಾಡು ಅಂತ ಒಂದೇ ಒಂದು ಮಾತು ಕೇಳಿದ್ರೆ ನಾವೇ ಮುಂದೆ ನಿಂತು ನಿನ್ನ ಮದ್ವೆ ಮಾಡ್ತಿದ್ವಿ. ಆದ್ರೆ ಈ ರೀತಿ ಹೇಳ್ದೆ ಕೇಳ್ದೆ ಯಾಕಪ್ಪ ಮದ್ವೆ ಮಾಡ್ಕೊಂಡ್ ಬಂದೆ?
ನಮಗೇಕೆ ಹೇಳುತ್ತಾನೆ ಸಾವಿತ್ರಿ, ನಮಗೇಕೆ ಹೇಳುತ್ತಾನೆ? ನಮ್ಮ ಮನೆಯ ಮರ್ಯಾದೆ ತೆಗೆಯಲೆಂದೇ ನಮ್ಮ ಮನೆಯಲ್ಲಿ ತಮ್ಮನಾಗಿ ಹುಟ್ಟಿದ್ದಾನೆ ಇವನು. ನಮಗೇಕೆ ಹೇಳುತ್ತಾನೆ ಇವನು?
ಪ್ಲೀಸ್ ದಯವಿಟ್ಟು ಅವ್ರನ್ನ ಯಾಕೆ ಬೈತಾ ಇದ್ದೀರಾ? ಅವ್ರನ್ನ ಬೈಬೇಡಿ, ಇದ್ರಲ್ಲಿ ಅವ್ರದ್ದೇನೂ ತಪ್ಪಿಲ್ಲ. ಅವರು ನಮ್ಮ ಅಣ್ಣನವರ ಒಪ್ಪಿಗೆ ಪಡೆದೇ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಆದ್ರೆ ನಾನೇ ಬಲವಂತವಾಗಿ ಅವ್ರ ಜೊತೆ ಮದುವೆ ಆಗ್ತೀನಿ ಅಂತ ಕರೆದುಕೊಂಡು ಹೋಗಿ ಮದುವೆ ಮಾಡ್ಕೊಂಡು ಬಂದೆ. ಯಾಕಂದ್ರೆ ಒಂದ್ ವೇಳೆ ನೀವೇನಾದ್ರೂ ಈ ಮದುವೆಗೆ ಒಪ್ಪದೆ ಹೋದ್ರೆ ನನ್ನಿಂದ ಎಲ್ಲಿ ನನ್ನ ರಾಜೇಶ್ ದೂರ ಆಗ್ತಾನೋ ಅನ್ನೋ ಭಯದಿಂದ ನಾನೇ ಅವರನ್ನು ಬಲವಂತದಿಂದ ಮದುವೆ ಮಾಡ್ಕೊಂಡು ಬಂದಿದ್ದೇನೆ. ದಯವಿಟ್ಟು ನಮ್ಮ ತಪ್ಪನ್ನು ಕ್ಷಮಿಸಿ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ
ಹೇಳಮ್ಮ ಮೋನಿಕಾ, ನನ್ನ ಕಾಲನ್ನು ಏಕೆ ಹಿಡಿಯುವಮ್ಮ? ಹಣೆ ಬರಕ್ಕೆ ಹೊಣೆ ಯಾರು? ಯಾರ ಹಣೆ ಬರದಲ್ಲಿ ಏನಿರುತ್ತದೆ ಹಾಗೆ ಆಗುತ್ತದೆ. ಹೇಳು.
ಯಾಕೆ ರಾಜೇಶ್, ಬಂದು ಬಹಳ ಸಮಯವಾಯ್ತೇನೋ?
ಹೌದು ಗರುಡ, ಈಗ ತಾನೇ ಬಂದೆ.
ಹಾ, ಇವಳ್ಯಾರು? ಅಕ್ಕ, ಮಾವ, ನೀವ್ಯಾಕೆ ಮಾರಿ ಚಿಕ್ಕದು ಮಾಡಿಕೊಂಡು ನಿಂತಿದ್ದೀರಲ್ಲ? ಏನಾಯ್ತು ಹೇಳಿ, ಸುಮ್ಮನೆ ನಿಂತಿದ್ದೀರಲ್ಲ.
ಬಾತಮ್ಮ, ರಾಜೇಶ ನಮಗೆ ಯಾರಿಗೂ ಹೇಳ್ದೆ ಕೇಳದೆ ತಾನು ಇಷ್ಟಪಟ್ಟ ಹುಡುಗಿ ಜೊತೆಗೆ ಮದುವೆ ಮಾಡಿಕೊಂಡು ಮನೆಗೆ ಬಂದಿದ್ದಾನ.
ಯಾಕೆ ರಾಜೇಶ್ ಈ ರೀತಿಯಾಗಿ ಯಾಕೆ ಮಾಡಿರುವೆ ನೀನು? ಏನಮ್ಮ, ಅವನಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಬೇಡವೇನಮ್ಮ? ಸಂಪ್ರದಾಯ ನಾಡಿನಲ್ಲಿ ಜನಿಸಿ ಸಂಪ್ರದಾಯವನ್ನೇ ಮರೆತು ಕದ್ದು ಮದುವೆಯಾಗಿ ಬಂದಿದ್ದಿರಲ್ಲ, ನಿನಗಾದರೂ ತಿಳಿಯಬಾರ್ದೇನಮ್ಮ, ತಿಳಿಯಬಾರ್ದೆ?
ನೋಡಿ, ಪ್ರೀತಿ ಭ್ರಮೆಯಲ್ಲಿ ಅದು ಏನು ಗೊತ್ತಾಗದೆ ಈ ರೀತಿ ಮಾಡ್ಬಿಟ್ವಿ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಣ್ಣ.
ಹೋಗ್ಲಿ ಬಿಡಮ್ಮ, ನಿಮ್ಮ ತಪ್ಪು ನೀವೇ ಒಪ್ಪಿಕೊಂಡ ಮೇಲೆ ಏನು ಮಾಡ್ಲ ಸಾಧ್ಯ? ಮಾವ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯವೇನೆಂದರೆ, ಪ್ರೀತಿಯಿಂದ ಕೂಡಿದ ಮನಸ್ಸುಗಳನ್ನು ಅಗಲಿಸಿ ನಾನು ಯಾವ ಪಾಪ ಕಟ್ಟುಕೊಳ್ಳಲಿ? ಈ ಭೂಮಿ ಮೇಲೆ ಏನಾದರೂ ಅದೆಲ್ಲ ದೇವರ ಅಪ್ಪಣೆಯಂತೆ ಆಗುತ್ತದೆ ಎಂದು ಸುಮ್ಮನಿರುವೆ. ಸಾವಿತ್ರಿ, ಮಾಡುವ ಕಾರ್ಯಗಳನ್ನು ಮಾಡಿ ಮನೆ ತುಂಬಿಸಿಕೋ ಇವರನ್ನು.
ಸರಿ ರೀ, ಆದದ್ದನ್ನೆಲ್ಲ ಮರೆತು ಮನೆ ತುಂಬಿಸುವ ಕಾರ್ಯಕ್ರಮವನ್ನು ಮಾಡಿಕೊಂಡು ಎಲ್ಲರೂ ಸಂತೋಷದಿಂದ ಊಟ ಮಾಡೋಣ.
ಆಯ್ತು ನೋಡಿ ಅಕ್ಕ, ಸತಿಪತಿಗಳಾಗಿ ಬಂದ ಇವರನ್ನು ಆರತಿ ಮಾಡಿ ಒಳಗೆ ಕರೆದುಕೊಂಡು ಹೋಗೋಣ.
ಬನ್ನಿ.
ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ ಎಂತ ಸಂಭ್ರಮ, ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ.
ಕಾಯುತ್ತ ಬಲ್ಲಣ್ಣ, ಏನಂತ ಹೇಳಣ್ಣ, ಈ ಭೂಮಿಗೆ ಸ್ವರ್ಗನೇ ಮಳೆ ಬಂದ ಹಾಗಣ್ಣ, ಮಳೆ ಬಂದ ಹಾಗೆ ಮಾಡಲಿ ದುಃಖ ಬಾರ ಅಲ್ಲಣ್ಣ. ಆಹಾ ಎಂತ ಸಂಗಮ, ಮಳೆ ಬಂದು ಬಂದು ಬಂದರೆಲ್ಲ ಕೃಪೆ ಕೊಂಡ. ಆಹಾ ಎಂತ ಸಂಗಮ, ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಕೂಡಿಯದ ಸಂಗಮ.